ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇಷ್ಟು ದಿನ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ಈಗ ಇನ್ಸ್ಟಾಗ್ರಾಮಲ್ಲಿ ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಒಂದು ಅಕೌಂಟ್ ನೇಮ್ ಬಂದು ಜೋ ಟಾಕ್ಸ್. ಫಸ್ಟ್ ಟೈಮು ನಾನು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಒಂದು ಅಕೌಂಟ್ನ ಹೋಗಿ ಫಾಲೋ ಮಾಡಿ. ನಿಮಗೆ ಆಯಿತಾ ಏನು ಸೀರಿಯಲ್ಗಳ ಬಗ್ಗೆ ಆಗಿರ್ಬೋದು, ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ಆಗಿರ್ಬೋದು, ಅದೇ ರೀತಿ ಆಯಿತಾ BBK 12 updates ಎಲ್ಲವೂ ಕೂಡ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ ಆಯಿತಾ. ನನ್ನ ಒಂದು ಅಕೌಂಟ್ ನೇಮ್ ಬಂದು ಜೋ ಟಾಕ್ಸ್ ಅಂತ. ದಯವಿಟ್ಟು ಹೋಗಿ ನನ್ನ ಒಂದು ಅಕೌಂಟ್ನ ಫಾಲೋ ಮಾಡಿ ಅಂತೀನಿ. ಓಕೆ, ಇವತ್ತು ನಿಮ್ಗೊಂದು ಬಿಗ್ ಬಿಗ್ ಅಪ್ಡೇಟ್ ತಂದಿದ್ದೀನಿ. ಏನು ಎಲ್ಲ ಕಡೆ ಆಯಿತಾ ಟ್ರೆಂಡ್ ಆಗ್ತಾ ಇದೆ, ಎಲ್ಲ ಕಡೆ ವಿಷಯ ಸ್ಪ್ರೆಡ್ ಆಗ್ತಾ ಇದೆ ಆಯಿತಾ. ಏನಪ್ಪ ಆ ವಿಷಯ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕರ್ಣ ಸೀರಿಯಲ್ ಆಯಿತಾ. ಕರ್ಣ ಸೀರಿಯಲಲ್ಲಿ ಎಲ್ಲರೂ ಕೂಡ ಅವ್ರವ್ರದ್ದೇ ರೀತಿಯಲ್ಲಿ ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ, ಅವ್ರವ್ರಿಗೆ ಏನೇನು ಅನ್ಸುತ್ತೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಕರ್ಣ ಸೀರಿಯಲ್ ಬಂದ್ಬಿಟ್ಟು ರಾಜ್ಕ ಬೇಟ ಆಯಿತಾ. ರಾಜ್ಕ ಬೇಟ ಸೀರಿಯಲ್ ಏನಿದೆ ಹಿಂದಿಯಲ್ಲಿ, ಸೇಮ್ ಆ ಸೀರಿಯಲು ನಮ್ಮ ಜೀ ಕನ್ನಡ ವಾಹಿನಿಯಲ್ಲಿ ಬರ್ತಾ ಇರೋಂಥ ಕರ್ಣ ಸೀರಿಯಲ್. ಓಕೆ, ಈ ಕರ್ಣ ಸೀರಿಯಲಲ್ಲಿ ಒಬ್ಬರ ಹೀರೋಯಿನ್ನು ಇಲ್ಲ ಇಬ್ಬರ ಇಲ್ಲ ಮೂರು ಜನನ ಈ ಥರ ಎಲ್ಲರ ಮೈಂಡಲ್ಲೂ ಒಂಥರ ಏನು ಗೊತ್ತಾ ಥಿಂಕಿಂಗ್ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಏನು ರಾಜ್ಕ ಬೇಟ ಸೀರಿಯಲ್ ಏನಿದೆ ಹಿಂದಿಲಿ, ಅದರಲ್ಲಿ 2 ಹೀರೋಯಿನ್ ಅಂದರೆ ಇಬ್ಬರು ಹೀರೋಯಿನ್ ಆಯಿತಾ. ಹಾಗಾಗಿ ಕರ್ಣ ಸೀರಿಯಲಲ್ಲಿ ಕೂಡ ಇಬ್ಬರು ಹೀರೋಯಿನ್ ಅಲ್ಲ ಅನ್ನೋದನ್ನು ಎಲ್ಲರೂ ಕೂಡ ಮಾತನಾಡ್ತಾ ಇದ್ರು. ಈಗ ಅದೆಲ್ಲದಕ್ಕೂ ಕೂಡ ಒಂದು ಇದು ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ಆ ಒಂದು ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ತುಂಬ ಓಡಾಡ್ತಾ ಇತ್ತು ವಿಷಯ. ಅಂದರೆ ಕರ್ಣ ಸೀರಿಯಲಲ್ಲಿ ಮೋಕ್ಷಿತಾ ಭವ್ಯಗೌಡ ಇದ್ದಾರೆ, ಅಂದರೆ ಇಬ್ಬರು ಹೀರೋಯಿನ್, ಅಂದರೆ ಮೋಕ್ಷಿತಾ ಹೀರೋಯಿನ್ನು, ಭವ್ಯಗೌಡ ಆಯಿತಾ ವಿಲನ್ನು, ಅಂದರೆ ಭವ್ಯಗೌಡ ಕೂಡ ಹೀರೋಯಿನ್, ಅಂದರೆ ಸೆಕೆಂಡ್ ಹೀರೋಯಿನ್ನು, ಹೀಗೆ ಹಾಗೆ ಸುಮಾರು ಟಾಕ್ಸ್ ನಡೀತಾ ಇತ್ತು. ಈಗ ಏನು ಗೊತ್ತಾ ಹೆಂಗಾಗಿದೆ ಅಂತಂದರೆ ಒಂದು ವಿಷಯ ಒಂದು ಸ್ಪ್ರೆಡ್ ಆಗ್ತಾ ಇದೆ, ಒಂದು ಗಾಸಿಪ್ ಆಗ್ತಾ ಇದೆ ಅಂದರೆ ಅದನ್ನು ಇನ್ನೂ ಕೂಡ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೊಂದು ಸ್ವಲ್ಪ ಬತ್ತಿ ಹಾಕಿ ಆಯಿತಾ, ಬೆಂಕಿ ಹಚ್ಬಿಟ್ಟು ಅದನ್ನ ಇನ್ನೂ ದಗ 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 ಉರಿಯೋ ರೀತಿ ಮಾಡ್ತಾರೆ. ಅದು ಏಕೆ ಅಂತಂದರೆ ನಾನು ಇದನ್ನು ಬಿಗ್ ಬಾಸ್ ಟೈಮಲ್ಲೂ ನೋಡಿದ್ದೀನಿ ಆಯಿತಾ. ಯಾಕೆಂದರೆ ಯಾವ ಕಂಟೆಸ್ಟೆಂಟ್ ಬರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತೇ ಇರಲ್ಲ, ಬಟ್ ಯಾವ್ಯಾವುದೋ ಕಂಟೆಸ್ಟೆಂಟ್ ನೇಮ್ ಹೇಳ್ಬಿಟ್ಟು ಅದು ಫುಲ್ ಟ್ರೆಂಡ್ ಆಗ್ತಾ ಇರುತ್ತೆ. ಹಾಗೆ ಕರ್ಣ ಸೀರಿಯಲ್ ಕೂಡ ಹಾಗೆ ಆಗಿದೆ. ಅಂದರೆ ಭವ್ಯಗೌಡ ಅವರು ಕಿರಣ್ ರಾಜ್ ಅವ್ರ ಜೊತೆ ಶೂಟಿಂಗ್ ಮಾಡ್ತಿದ್ದಾರೆ, ಅದು ಸತ್ಯ, ಅದು ನಮ್ಮ ಕಣ್ಮುಂದೆ ಇದೆ, ಅದನ್ನು ಯಾರು ಒಪ್ಪಕ್ಕೆ ರೆಡಿ ಇಲ್ಲ. ಯೋಚನೆ ಮಾಡಿ ಆಯ್ತಾ. ಏನು ಕರ್ಣ ಸೀರಿಯಲ್ನ ಹೀರೋ ಆಗಿದ್ದಾರೆ ನಮ್ಮ ಕಿರಣ್ ರಾಜ್ ಅವರು, ಅವ್ರ ಜೊತೆ ನಮ್ಮ ಭವ್ಯಗೌಡ ಅವರು ಸುಮಾರು 7-8 ದಿನದಿಂದ ಚನ್ನಪಟ್ಟಣದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ ಕರ್ಣ ಸೀರಿಯಲ್ಗೋಸ್ಕರವಾಗಿ. ಅದನ್ನ ಯಾರು ನಂಬಕ್ ರೆಡಿ ಇಲ್ಲ. ಆದರೆ ಗಾಸಿಪ್ಗಳನ್ನ ಮಾತ್ರ ಸೂಪರಾಗಿ ನಂಬ್ತಾರೆ.
ಆಯ್ತಾ? ಅಂದ್ರೆ ನೋಡಿ, ನಮ್ಮ ಭವ್ಯ ಗೌಡನ್ನ ಹೀರೋಯಿನ್ ಆಗಿ ಒಪ್ಕೊಳಕ್ಕೆ ರೆಡಿ ಇಲ್ಲ ನೋಡಿ, ಜನದ ಮೈಂಡ್ಸೆಟ್ ಹೆಂಗಿದೆ ಅನ್ನೋದಕ್ಕೆ, ಸರಿನಾ? ಈಗ ಇನ್ನೊಂದು ಬಿಗ್ ಅಪ್ಡೇಟು ಏನಪ್ಪ ಅಂತಂದರೆ, ಇಷ್ಟು ದಿನ ಡಬಲ್ ಹೀರೋಯಿನು, ಅದರಲ್ಲಿ ಮೋಕ್ಷಿತಾ ಮತ್ತು ಭವ್ಯಗೌಡ ಇಬ್ಬರು ಇರ್ತಾರೆ ಕರ್ಣ ಸೀರಿಯಲಲ್ಲಿ, ಇಬ್ಬರು ಹೀರೋಯಿನ್ಸು ಹಾಗೆ ಹೀಗೆ ಅಂತ ಇದ್ರು. ಈಗ ಮೋಕ್ಷಿತನ ಹೆಸರು ಕ್ಯಾನ್ಸಲ್ ಆಯಿತು, ಸರಿನಾ? ಈಗ ಮೋಕ್ಷಿತನ ಹೆಸರನ್ನ ತೆಗೆದಾಕಿದ್ರು. ಈಗ ನಾನು ನಿಮಗೊಂದು ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದೀನಿ, ಆಯಿತಾ? ನಾನು ಸುಮ್ಮನೆ ಹೇಳಲ್ಲ, ಒಂದು ಬಿಗ್ ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು, ಆಯಿತಾ? ಬಿಗ್ ಬಾಸ್ ಕನ್ನಡ ಸೀಸನ್ 10ನ ಆಯಿತಾ ಕಂಟೆಸ್ಟೆಂಟ್ ಆಗಿದ್ದಂತಹ ನಮ್ರತಾ ಗೌಡ, ಆಯಿತಾ? ನಮ್ರತಾ ಗೌಡರು ಎಲ್ಲರಿಗೂ ಗೊತ್ತು, ಆಯಿತಾ? ನಮ್ರತಾ ಗೌಡರು ಇದಕ್ಕಿಂತ ಮುಂಚೆ ಜೀ ಕನ್ನಡ ವಾಹಿನಿಯಲ್ಲಿ ಒಂದು ನಾಗಿನಿ 2 ಸೀರಿಯಲಲ್ಲೂ ಕೂಡ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ರು, ಸರಿನಾ? ಈಗ ನಮ್ರತಾ ಗೌಡ ಅವರು ಆಯಿತಾ ನೆಕ್ಸ್ಟ್ ಪ್ರಾಜೆಕ್ಟ್ ಏನು, ಅವ್ರು ಏನು ಮಾಡ್ತಿದ್ದಾರೆ ಅಂತ ನಾವು ಒಂದು ಸ್ವಲ್ಪ ನೋಡೋಕ್ಕೆ ಹೋದಾಗ, ಏಕೆಂದರೆ ಗಾಸಿಪ್ ಹರಡ್ತಿದೆ ಅಂದ ತಕ್ಷಣ ನಾವು ನಂಬಲ್ಲ ಅದನ್ನು. ನಾನು ಯಾರಾದರೂ ಅದನ್ನು 100 ಜನ ಅಲ್ಲ 1000 ಜನ ಹಾಕಲಿ, ಅದನ್ನು ನಾನು ನಂಬಲ್ಲ. ನಮಗೇನಾದರೂ ಒಂದು ಸೋರ್ಸು ಸಿಗಬೇಕು, ಹೌದಾ? ನಮ್ರತಾ ಗೌಡ ಪ್ರೆಸೆಂಟ್ ಸಿಚುಯೇಷನ್ ಏನು, ನಮ್ರತಾ ಗೌಡ ಯಾವುದಾದ್ರೂ ಪ್ರಾಜೆಕ್ಟಲ್ಲಿ ಆಯಿತಾ ಅವರು ಇದ್ದಾರಾ, ಅವ್ರು ಯಾವ್ದಾರು ಪ್ರಾಜೆಕ್ಟಲ್ಲಿ ಕಮಿಟ್ ಆಗಿದ್ದಾರೆ, ಅದೆಲ್ಲವನ್ನು ಕೂಡ ನಾವು ನೋಡ್ತೀವಿ. ಹಂಗೆ ನೋಡಿದಾಗ ನಮ್ರತಾ ಗೌಡ ಸದ್ಯಕ್ಕೆ ಏನು ನಮ್ಮ ತನಿಷಾ ಕುಪ್ಪಣ್ಣ ಅವರ ಒಂದು ಏನು ಕೋಣ ಒಂದು ಮೂವಿನ ಅವರು ಪ್ರೊಡ್ಯೂಸ್ ಮಾಡ್ತಾಯಿದ್ರು, ಅದರಲ್ಲಿ ಒಂದು ಪಾತ್ರ ಮಾಡಿದ್ದು ಬಿಟ್ಟರೆ ನಮ್ಮ ನಮ್ರತಾ ಗೌಡರು ಮತ್ತೆ ಯಾವ ಒಂದು ಪ್ರಾಜೆಕ್ಟಿಗೆ ಕಮಿಟ್ ಆಗಿಲ್ಲ. ಹಂಗೆ ನೋಡೋಕ್ಕೆ ನಮಗೆ ಸಿಕ್ಕಿದ್ದು ನಮ್ಮ ಯಾರು ಭವ್ಯ ಗೌಡರು ಹೇಗೆ ಕರ್ಣ ಸೀರಿಯಲಲ್ಲಿ ಹೀರೋಯಿನ್ ಆಗಿ ಕಿರಣ್ ರಾಜ್ ಅವ್ರ ಜೊತೆ ಶೂಟಿಂಗ್ ಮಾಡ್ತಾಯಿದ್ದಾರೆ, ಈಗ ಆ ಒಂದು ಕರ್ಣ ಸೀರಿಯಲ್ಲಿಗೆ ಹೊಸ ಸೇರ್ಪಡೆ ನಮ್ಮ ನಮ್ರತಾ ಗೌಡ ಅಂತ ಗೊತ್ತಾಗ್ತಾ ಇದೆ. ಅಂದರೆ ಕರ್ಣ ಸೀರಿಯಲ್ಗೆ ಹೊಸ ಸೇರ್ಪಡೆ ಆಗಿದ್ದಾರೆ ನಮ್ರತಾ ಗೌಡ. ನಮ್ರತಾ ಗೌಡವ್ರನ್ನ ತಗೊಂಡಿರುವ ಮುಖ್ಯ ಉದ್ದೇಶ ಏನು ಅಂತಂದರೆ, ನೀವೇನು ಆ ರಾಜ್ಕ ಬೆಟ್ಟ ಸೀರಿಯಲ್ ಏನಿದೆ ಅದರಲ್ಲಿ ನೀವು ನೋಡ್ಬೋದು, ಆ ಲವರ್ ಆಗಿದ್ದಂಥ ಹುಡುಗಿ ತುಂಬಾ ಆಯಿತಾ, ಅಂದರೆ ನೋಡೋಕ್ಕೆ ಸ್ವಲ್ಪ ತಿನ್ನಾಗಿ ತುಂಬ ಪುಟ್ಟ ಪುಟ್ಟ ಹುಡುಗಿ ಥರ ಕಾಣಿಸೋರು. ನನಗೆ ಅನಿಸೋ ಪ್ರಕಾರವಾಗಿ Namrata Gowda I think Kiran Raj ಅವರ ಒಂದು ಲವ್ವರ್ ಆಗಿ ಆ್ಯಕ್ಟ್ ಮಾಡ್ತಾರಾ ಅನ್ನೋದು ನನಗೆ ಒಂದು ಬಂದಿರುವ ಒಂದು ವಿಷಯ. ಯಾಕೆ ಅಂತಂದರೆ ಇಲ್ಲಿ ನಮ್ರತಾ ಗೌಡ ಆಗಿರ್ಬೋದು, ಭವ್ಯ ಗೌಡ ಆಗಿರ್ಬೋದು, ಇಬ್ಬರೂ ಕೂಡ ಆಯ್ತು ಆ್ಯಕ್ಟಿಂಗ್ ಅಂತ ಬಂದರೆ ನೀರು ಕುಡ್ದಂಗೆ ಆ್ಯಕ್ಟಿಂಗ್ ಮಾಡ್ತಾರೆ. ಹಾಗಾಗಿ ಈ ಕರ್ಣ ಸೀರಿಯಲಲ್ಲಿ ನಮ್ಮ ನಮ್ರತಾ ಗೌಡರು ಹೊಸ ಸೇರ್ಪಡೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆ ಅಂದರೆ ಈ ಕರ್ಣ ಸೀರಿಯಲ್ ಬಂದ್ಬಿಟ್ಟು ಸ್ನೇಹಿತರೆ, ಒಂದೇ ಮನೆಯಲ್ಲಿ ಸುಮಾರು 7-8 ಆಕ್ಟರ್ಸ್ಗಳು ಇರ್ತಾರೆ ಒಂದೇ ಮನೆಯಲ್ಲಿ. ಅಂದರೆ ಈ ಒಂದು ಕರ್ಣ ಸೀರಿಯಲ್ ಏನಿದೆ ತುಂಬ ತಾರಾ ಬಳಗ ಹೊಂದಿದೆ. ಅಂದರೆ ಇದರಲ್ಲಿ ಸುಮಾರು ನಿಮಗೆ 15ರಿಂದ 20 ಜನ ಆಕ್ಟರ್ಸ್ಗಳನ್ನ ನೀವು ಈ ಸೀರಿಯಲಲ್ಲಿ ನೋಡ್ಬೋದು ಕರ್ಣ ಸೀರಿಯಲಲ್ಲಿ. ಯಾಕೆ ಅಂದರೆ ಒಂದು ತುಂಬ ಕುಟುಂಬದಲ್ಲಿ ಆಯಿತಾ ನಮ್ಮ ಕರ್ಣನಿಗೆ ಆಯಿತಾ ಅಪ್ಪ ಅಮ್ಮನಾಗಿ ಮಾಡ್ತಿರುವಂಥ ನಾಗಾಭರಣ ಸರ್ ಆಗಿರ್ಬೋದು, ಅದೇ ರೀತಿ ಅಜ್ಜಿ ಪಾಠ ಮಾಡ್ತಿರುವಂಥ ಆಶಾಲತಾ ಮೇಡಮ್ ಇರ್ಬೋದು, ಅದೇ ರೀತಿ ಸುಂದರ್ ಅವ್ರು ಇರ್ಬೋದು. ಅಂದರೆ ಸುಮಾರು ಕ್ಯಾರೆಕ್ಟರ್ಗಳು ಆಯಿತಾ ಈ ಕರ್ಣ ಸೀರಿಯಲಲ್ಲಿ ಇರುತ್ತೆ. ಹಾಗಾಗಿ ತುಂಬಾ ಒಂದು ರಿಚ್ ಆಗಿರುವಂತಹ ಈ ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ಹೀರೋಯಿನ್ಗಳ ಆಯ್ಕೆನೂ ಕೂಡ ತುಂಬಾ ಟ್ರೆಂಡಿಂಗಲ್ಲಿರುವಂಥ ಹೀರೋಯಿನ್ಗಳನ್ನೇ ಅವ್ರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ನಿಮಗೆ ಗೊತ್ತಿರೋ ರೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 10 namrathagowda ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಆ್ಯಕ್ಟಿವ್ ಆಗಿರ್ತಾರೆ. ಅವರನ್ನ ಫಾಲೋ ಮಾಡುವವರ ಸಂಖ್ಯೆನೂ ಕೂಡ ಹೆಚ್ಚಿದೆ. ಅದೇ ರೀತಿ ಭವ್ಯಗೌಡ ವಿಷಯಕ್ಕೆ ಬಂದರೆ ಭವ್ಯಗೌಡ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ನಿಮಗೆ ಗೊತ್ತಿರೋ ರೀತಿ ತುಂಬ ಜನ ಫ್ಯಾನ್ಸನ್ನು ಅವರು ಕೂಡ ಸಂಪಾದನೆ ಮಾಡಿದರೆ. ಅದಕ್ಕಿಂತ ಮುಂಚೆ ಅವರಿಗೆ ಗೀತಾ ಸೀರಿಯಲಲ್ಲಿ ಆಯಿತಾ ತುಂಬ ಜನ ಫ್ಯಾನ್ಸ್ ಕೂಡ ಇದ್ದರು. ಹಾಗಾಗಿ ಭವ್ಯಗೌಡ ಮತ್ತು namrathagowda ಇಬ್ಬರೂ ಕೂಡ ಆಯಿತಾ ಕರ್ಣನಿಗೆ ಜೋಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮೆಲ್ಲರಿಗೂ ಒಂದು ಹಾನೆಸ್ಟ್ ಉತ್ತರ ನಾನು ಹೇಳ್ತೀನಿ, ಏನು ಗೊತ್ತಾ? ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ನಮ್ಮ ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರು ಆಲ್ರೆಡಿ ಶೂಟಿಂಗ್ ನಡೆಸ್ತಾ ಇದ್ದಾರೆ. ತುಂಬಾ ಅಬ್ಬರದಿಂದ ಶೂಟಿಂಗ್ ನಡೀತಾ ಇದೆ, ಇದು ಸತ್ಯ. ಬೇರೆ ಎಲ್ಲವೂ ಕೂಡ ಆಯ್ತಾ ನಾನು ಹೇಳಕ್ ಬರ್ತಿರೋದಿಷ್ಟೇ, ನಮ್ರತಾ ಗೌಡ ಕರ್ಣ ಸೀರಿಯಲ್ಗೆ ಹೊಸ ಸೇರ್ಪಡೆ ಆಗಿದ್ದಾರೆ. ಆದರೆ ನಮ್ರತಾ ಗೌಡ ಅವರ ಕ್ಯಾರೆಕ್ಟರ್ ಏನು ಅನ್ನೋದು ನಮಗೆ ರಿವೀಲ್ ಆಗಿಲ್ಲ. ಯಾಕೆ ನಮಗೆ ನೋಡಿ ಈಗ ನಾನು ಹೇಳ್ಬಿಡ್ಬೋದು, ಆದರೆ ಆ ರಿವೀಲ್ ಆಗದೇ ಹೇಳಿದರೆ ತಪ್ಪಾಗುತ್ತೆ. ನಮ್ರತಾ ಗೌಡ ಕಿರಣ್ ರಾಜ್ ಅವರು ಶೂಟಿಂಗ್ ಮಾಡೋತ್ತಿಗೆ ಅದರ ಕ್ಲಿಪ್ಸುಗಳು ಅದರ ವಿಡಿಯೋಗಳು ನಿಜವಾಗ್ಲೂ ಕೂಡ ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಬಂದೇ ಬರ್ತವೆ. ಯಾಕೆಂದರೆ ಒಂದು ಶೂಟಿಂಗ್ ಆಗ್ತಿದೆ ಅಂದರೆ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವ್ರದ್ದು ಶೂಟಿಂಗ್ ಆಗ್ತಿದೆ ಅಂದರೆ ಖಂಡಿತವಾಗಿ ಅಲ್ಲಿ ನೋಡುವಂತಹ ಫ್ಯಾನ್ಸ್ಗಳು, ಅಲ್ಲಿದ್ದಂತಹ ಪ್ರೇಕ್ಷಕರುಗಳು ನಿಜವಾಗ್ಲೂ ಕೂಡ ಆಯಿತಾ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತಗೊಂತಾರೆ, ಇಲ್ಲ ವಿಡಿಯೋ ಕ್ಲಿಪ್ಸ್ ತಗೊಂಡು ನಿಜವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಆಗ ಮಾತ್ರ ನಾವು ಹೇಳ್ಬೋದು ನಮ್ಮ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಏನು ಅವರಿಬ್ಬರ ನಡುವೆ ಏನು, ಅದು ಲವ್ವರ ಇಲ್ಲ ಬೇರೆ ಕ್ಯಾರೆಕ್ಟ್ರ ಇಲ್ಲ ನಮ್ರತಾ ಗೌಡ ಅವರು ಪ್ಲೇ ಮಾಡ್ತಿರೋ ಕ್ಯಾರೆಕ್ಟರ್ ಏನು ಅನ್ನೋದು ಅವಾಗ ನಮಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ಎಲ್ಲವೂ ಕೂಡ ಕ್ವಶನ್ ಮಾರ್ಕ್. ಈಗ ತುಂಬಾ ಹೇಳ್ಬೋದು ನಮ್ರತಾ ಗೌಡ ಹೀರೋಯಿನ್ನು, ಭವ್ಯಗೌಡ ಹೀರೋಯಿನ್ ಅಲ್ಲ, ಹಾಗೆ ಹೀಗೆ. ಆದರೆ ನಾನು ಯಾವುದನ್ನು ನಂಬಲ್ಲ. ನಮ್ಮ ಕಣ್ಣ ಮುಂದೆ ಇರುವ ಸತ್ಯ ಒಂದೇ, ನಮ್ರತಾ ಗೌಡ ಈಗ ತಾನೇ ಕರ್ಣ ಸೀರಿಯಲ್ಗೆ ಎಂಟ್ರಿ ಆಗಿದ್ದಾರೆ, ಸೇರ್ಪಡೆ ಆಗಿದ್ದಾರೆ. ಆದರೆ ನಮ್ಮ ಕಣ್ಣು ಮುಂದೆ ಇರುವ ಸತ್ಯ, ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರು ಆಲ್ರೆಡಿ ಶೂಟಿಂಗ್ ನಡೆಸ್ತಾ ಇದ್ದಾರೆ. ಅವರಿಬ್ಬರ ಜೋಡಿಯ ಶೂಟಿಂಗು ಆಯಿತಾ ಆಲ್ರೆಡಿ ತುಂಬಾ ಭರದಿಂದ ನಡೀತಾ ಇದೆ. ಚಿಕ್ಕ ಚಿಕ್ಕ ಕ್ಲಿಪ್ಸ್ಗಳು, ಫೋಟೋಗಳು ಸೋಷಿಯಲ್ ಮೀಡಿಯಾ ತುಂಬ ತುಂಬ ಟ್ರೆಂಡಿಂಗಲ್ಲಿದೆ. ಹಾಗಾಗಿ ಕರ್ಣನಿಗೆ ಜೋಡಿಯಾಗಿರೋದು ಭವ್ಯಗೌಡ ಅನ್ನೋದು ನಮ್ಮ ಕಣ್ಮುಂದೆ ಇರುವಂತಹ ಸತ್ಯ ಆಯಿತಾ. ನಮ್ರತಾ ಮತ್ತು ಕಿರಣ್ ರಾಜ್ ಅವರ ಸಂಬಂಧ ಏನು, ಅವರಿಬ್ಬರ ಒಂದು ರೋಲ್ ಏನು ಆಯಿತಾ, ಇದು ಕರ್ಣ ಸೀರಿಯಲಲ್ಲಿ ಭವ್ಯಗೌಡ ಅವರ ರೋಲು ನಮಗೆ ಗೊತ್ತಾಗಿದೆ. ಭವ್ಯಗೌಡ ಕಿರಣ್ ರಾಜ್ ಅವರ ಜೊತೆ ಆಯಿತಾ ಅವರು ಶೂಟಿಂಗ್ ಮಾಡ್ತಿದ್ದಾರೆ ಆಲ್ರೆಡಿ, ಹಾಗಾಗಿ ನಮಗೆ ಗೊತ್ತಾಗಿದೆ. ಆದರೆ ನಮ್ಮ ನಮ್ರತಾ ಗೌಡ ಅವರ ರೋಲ್ ಗೊತ್ತಾಗಬೇಕು ಅಂದರೆ ಏನಾದರೂ ಕ್ಲಿಪ್ಸು ಇಲ್ಲ ವಿಡಿಯೋಸು ಫೋಟೋಸು ಬಂದಾಗಲೇ ಮಾತ್ರ ಗೊತ್ತಾಗೋದು. ಅಲ್ಲಿ ತನಕ ಎಲ್ಲವೂ ಕೂಡ ಒಂದು ಕ್ವಶನ್ ಮಾರ್ಕ್ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.